ಹೆಣ್ಣು ಮಕ್ಕಳಿಗೆ ಪ್ರೌಢಾವಸ್ಥೆಯಿಂದ ಋತುಬಂಧ ಅಂದ್ರೆ ಮೆನೋಪಾಸ್ ಆಗೋ ತನಕನೂ hormonal imbalance ಆಗ್ತಾನೆ ಇರುತ್ತೆ. ಹೌದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನುವಂಥ ಮಾತನ್ನ ನೀವು ತುಂಬಾ ಸಲ ಕೇಳಿರ್ತೀರ. ನಿಮ್ಗೂ ಈ ರೀತಿಯ ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಆರೋಗ್ಯಕರ ಮಾಹಿತಿಗಾಗಿ Happiest Health Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನುವಂಥ ಸಮಸ್ಯೆ ಇದ್ರೆ ಆಯಾಸ ಆಗತ್ತೆ, ಇದ್ದಕ್ಕಿದ್ದ ಹಾಗೆ ತೂಕ ಹೆಚ್ಚಾಗತ್ತೆ, ಹಾಗೆ ನಿದ್ರಾಹೀನತೆ ಅಂತ ಸಮಸ್ಯೆ ಕೂಡ ಹೆಚ್ಚಾಗತ್ತೆ. ಈ ಎಲ್ಲಾ ಸಮಸ್ಯೆಗಳಿಗೆ ಇವತ್ತು ನಮ್ಮ ಹತ್ರ ಒಂದು ಸುಲಭವಾಗಿರುವಂತಹ ಪರಿಹಾರ ಇದೆ. ಅದೇನಂದ್ರೆ seed cycling. ಸೀಡ್ಸ್ಗಳಲ್ಲಿ ಅಂದ್ರೆ ಒಣಗಿದಂತಹ ಬೀಜಗಳನ್ನ ಸೇವಿಸೋದ್ರಿಂದಾಗಿ ಇದರಲ್ಲಿ ಹಾರ್ಟ್ ಹೆಲ್ದಿ ಫ್ಯಾಟ್ಸ್ ಇರುತ್ತೆ, ಒಮೆಗಾ ತ್ರೀ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಹಾಗೆ ಜಿಂಕ್ ಇರುತ್ತೆ. ಇದನ್ನ ಸೇವಿಸೋದ್ರಿಂದಾಗಿ hormonal imbalance ಅನ್ನ ನಾವು ಸರಿ ಮಾಡಬಹುದು. ಇನ್ನು seedcycling ಅನ್ನ ಫಾಲೋ ಮಾಡೋದ್ರಿಂದಾಗಿ ಮುಟ್ಟಿನ ಸಮಯದಲ್ಲಿ, ಮುಟ್ಟಿನ ಮೊದಲು ಮತ್ತೆ ಮುಟ್ಟಿನ ನಂತರದ ಅನೇಕ ಸಮಸ್ಯೆಗಳನ್ನ ಹಾಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವುದನ್ನ ತಪ್ಪಿಸಬಹುದು. seedcycling ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಎರಡು ಹಂತಗಳನ್ನ ಅರ್ಥ ಮಾಡ್ಕೋಬೇಕು. ಮೊದಲನೇದು ಫೋಲಿಕ್ಯುಲರ್ ಹಂತ, ಅಂದ್ರೆ ಮುಟ್ಟಿನ ಒಂದನೇ ದಿನದಿಂದ ಹದಿನಾಲ್ಕನೇ ದಿನದವರೆಗಿನದ್ದು. ಎರಡನೇದು ಲೂಟಿಯಲ್, ಅಂದ್ರೆ ಹದಿನಾಲ್ಕನೇ ದಿನದಿಂದ ಇಪ್ಪತ್ತೆಂಟು ದಿನಗಳವರೆಗೆ. ಮೊದಲನೇ ಹಂತದಲ್ಲಿ ದಿನಕ್ಕೆ ಒಂದು ಚಮಚದಷ್ಟು ಅಗಸೆ ಬೀಜ ಅಂದ್ರೆ ಫ್ಲಾಕ್ಸ್ ಸೀಡ್ಸ್, ಹಾಗೆ ಒಂದು ಚಮಚದಷ್ಟು ಕುಂಬಳ ಬೀಜವನ್ನ ಅಂದ್ರೆ ಪಂಪ್ಕಿನ್ ಸೀಡ್ಸ್ ಅನ್ನ ಸೇವಿಸಿ. ಇದು ಮುಟ್ಟಿನ ಮೊದಲನೇ ದಿನದಿಂದ ಹದಿನಾಲ್ಕನೇ ದಿನದವರೆಗೆ. ಎರಡನೇ ಹಂತದಲ್ಲಿ ನೀವು ಎಳ್ಳು ಹಾಗೆ ಸೂರ್ಯಕಾಂತಿ ಬೀಜವನ್ನ ಸೇವಿಸಬೇಕು. ಇದು ಕೂಡ ಒಂದು ಚಮಚದಷ್ಟು. ಇನ್ನು ಇದನ್ನ ಸೇವಿಸುವಂತಹ ವಿಧಾನ ಇಲ್ಲಿದೆ. ನೀವು ಇದನ್ನ ಹಸಿಯಾಗಿ ಸೇವಿಸಬಹುದು, ಆದ್ರೆ ಜೀರ್ಣಕಾರಿ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕಾಗಿ ಇದನ್ನ ಐದರಿಂದ ಹತ್ತು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಹುರಿಬೇಕು. ಪ್ರಾರಂಭಿಸುವ ಸಮಯದಲ್ಲಿ ನೀವು ಒಂದು ಚಮಚದಿಂದ ಪ್ರಾರಂಭಿಸಿ. ಒಂದ್ ವೇಳೆ ನಿಮ್ಮ ದೇಹಕ್ಕೆ ಒಗ್ಗಿಲ್ಲ ಅಂದ್ರೆ ನೀವು ಇದನ್ನ ನಿಲ್ಲಿಸಬೇಕು. ಇದರಿಂದ ಯಾವುದೇ ಪ್ರತಿಕೂಲ ಸಮಸ್ಯೆ ಆಗದೆ ಇದ್ರೆ ಒಂದು ಚಮಚದಿಂದ ಎರಡು ಚಮಚದವರೆಗೆ ಇದನ್ನ ನೀವು ಸೇವಿಸಬಹುದು. ಬರೀ ಬೀಜಗಳನ್ನ ಸೇವಿಸೋದ್ರಿಂದಾಗಿ ಇಷ್ಟೆಲ್ಲ ಆರೋಗ್ಯಕರ ಬೆನಿಫಿಟ್ಸ್ ಹೇಗ್ ಸಿಗುತ್ತೆ ಅನ್ನೋ ಪ್ರಶ್ನೆ ಇದ್ರೆ ಇಲ್ಲಿ ಉತ್ತರ ಇದೆ. ಅಗಸೆ ಬೀಜಗಳು ಅಂದ್ರೆ ಫ್ಲಾಕ್ಸ್ ಸೀಡ್ಸ್ ಅಲ್ಲಿ ಹೆಚ್ಚುವರಿಯಾಗಿರುವಂತಹ ಈಸ್ಟ್ರೋಜನ್ ಮಟ್ಟವನ್ನ ನಿರ್ವಹಿಸೋದಕ್ಕೆ ಸಹಾಯ ಮಾಡುವಂತಹ ಲಿಗ್ನಾನ್ ಅಂಶ ಇರುತ್ತೆ. ಕುಂಬಳಕಾಯಿ ಮತ್ತೆ ಎಳ್ಳಿನಲ್ಲಿ ಜಿಂಕ್ ಪ್ರಮಾಣ ಹೆಚ್ಚಾಗಿರುತ್ತೆ. ಇನ್ನು ಸೂರ್ಯಕಾಂತಿ ಬೀಜಗಳು ಅಂದ್ರೆ ಸನ್ಫ್ಲವರ್ ಸೀಡ್ಸ್ ನ ಸೇವಿಸೋದ್ರಿಂದಾಗಿ ವಿಟಮಿನ್ ಇ ಹೆಚ್ಚಾಗಿ ಸಿಗತ್ತೆ, ಹಾಗೆ ಪ್ರೊಜೆಸ್ಟ್ರಾನ್ ಮಟ್ಟವನ್ನ ಇದು ನಿರ್ವಹಿಸುತ್ತೆ. ಜೊತೆಗೆ ಈಸ್ಟ್ರೋಜನ್ ನ ಇದು ಡಿಟಾಕ್ಸಿಫೈ ಕೂಡ ಮಾಡುತ್ತೆ. seedcycling ನಿಮ್ಗೆ ಪ್ರಯೋಜನಕಾರಿ ಅಂತ ಇದ್ರೂ ಕೂಡ ಇದರ ಜೊತೆಗೆ ನೀವು ಇನ್ನಷ್ಟು ವಿಷಯಗಳನ್ನ ಗಮನಿಸಬೇಕು. ಇದಕ್ಕಾಗಿ ಜೀವನ ಶೈಲಿಯ ಬದಲಾವಣೆ, ವ್ಯಾಯಾಮ ಮಾಡೋದು, ಹಾಗೆ ಅಗತ್ಯವಿರುವಂತಹ ವಿಟಮಿನ್ ಡಿ ಗಾಗಿ ಸೂರ್ಯನ ಬೆಳಕಿಗೆ ನಿಮ್ಮನ್ನ ಒಡ್ಡಿಕೊಳ್ಳೋದನ್ನ ಕೂಡ ಮಾಡ್ಬೇಕಾಗತ್ತೆ. ನೆನಪಿಡಿ, ಯಾವುದೇ ಚಿಕಿತ್ಸೆ ಪರಿಣಾಮಕಾರಿಯಾಗಿರುವಂತಹ ಪ್ರಯೋಜನ ನೀಡಬೇಕು ಅಂದ್ರೆ ತಾಳ್ಮೆ ಬೇಕು. ಜೊತೆಗೆ ಇದನ್ನ ಪ್ರಾರಂಭಿಸೋ ಮುಂಚೆ ತಜ್ಞರ ಸಲಹೆಯನ್ನ ಪಡೆಯಿರಿ. ಹಾಗೆ ಕಸ್ಟಮೈಸ್ ಆಗಿರುವಂತಹ ಸಲಹೆಯನ್ನ ಕೂಡ ನೀವು ಪಡೆಯಬಹುದು. Stay healthy and stay balanced.